ಭೂಮಿ ಉಪಯೋಗದ ಬಗ್ಗೆ ಮಾಹಿತಿ ವರದಿ ಕೊಡ್ರಿ ಅಂತ ಹೇಳಿ. ಇದುವರೆಗೂ ಕೂಡ ಅವರು ಮಾಹಿತಿ ಉಪಯೋಗದ ಬಗ್ಗೆ ಯಾವುದೂ ಮಾಹಿತಿ ಕೊಡ್ತಾ ಇಲ್ಲ ಮೇಡಮ್. ಅದಕ್ಕೆ ಬಡವರಿಗೆ ಈಗಾಗಲೇ ನಗರ ಆಶ್ರಯ ಸಮಿತಿಯಿಂದ ಮನೆ ನಿರ್ಮಿಸಿಕೊಡ್ಬೇಕನ್ನೋದು ನಮ್ಮ ಬಹುದರ ನಮ್ದು ಸರ್ಕಾರದ ಆಸೆ ಇದಾಗಿದೆ. ಅದು ದಯವಿಟ್ಟು ಆ ಆಸ್ತಿಗಳ ಬಗ್ಗೆ ನಾವು ದಾಖಲಾತಿ ಸಲ್ಲಿಸಿದ್ರು ಕೂಡ ಇದುವರೆಗೂ ಅದರ ಬಗ್ಗೆ ಯಾವುದೇ ರೀತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರು ಇದುವರೆಗೂ ವರದಿ ಕೊಟ್ಟಿಲ್ಲ. ನಾವು ತಹಶೀಲ್ದಾರ್ ಶೀಘ್ರ ಅದಕ್ಕೆ ಉಪಭೋಗದ ಬಗ್ಗೆ ವರದಿ ಕೊಡ್ಬೇಕಂತ ಹೇಳಿ ನಾವು ಅವರ ನಿರ್ದೇಶನ ನೀಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಆಮೇಲೆ ತಮ್ಮ ಇಲಾಖೆಯಿಂದ ಕೂಡ ಲೆಟರ್ ಬಂದಿದೆ ಮೇಡಮ್ ತಹಶೀಲ್ದಾರ್ಗೆ, ಅದು ಕೂಡ ಆ, ಅನಾವಶ್ಯಕವಾಗಿ ಎಂಟು ತಿಂಗಳಾದ್ರೂ ಕೂಡ ಕಾಲಹರಣ ಮಾಡ್ತಾ ಇದ್ದಾರೆ ಮೇಡಮ್. ದಯವಿಟ್ಟು ಇದರ ಬಗ್ಗೆ ಕ್ರಮವನ್ನು ತಗೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. Thanks.
Actually plan ಇಲ್ಲ, ಆರ್ಡರ್ ಪಾಸ್ ಆಗಿದೆ, ಬಟ್ ಕ್ಲಿಯರ್ ಮಾಡಿದ್ರು ಎಲ್ಲ ಶಾಪ್ ಎಲ್ಲ ಕಟ್ಟಿ ಎಲ್ಲ ಕಮರ್ಷಿಯಲ್ ಬಿಸ್ನೆಸ್ ಮಾಡಿರ್ತಾರೆ ಎಲ್ಲ. ಅದು ಖಾಲಿ ಮಾಡಿ ಈಗ ರಸ್ತೆ ತುಂಬಾ ಗಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಪಾರ್ಕಿಂಗ್ ಒಳಗಾಗಬೇಕು. ಈಗ ರೋಡ್ ಎಷ್ಟು ತ್ರಾಸ ಆಗಿದೆ ಪಬ್ಲಿಕ್, ಎಷ್ಟು ಹಬ್ಬದ ನಾಳೆ. But again I reminding you.
Notice notice issue ಆಗಿದೆ ಮೇಡಮ್, ಫೈನಲ್ ಆರ್ಡರ್ ಮಾಡ್ತಾರೆ.
ಹಾಗೇನೆ
ಮಾಡಿ ಮಾಡಿ ನೆಕ್ಸ್ಟ್.
ಸರ್, ದಯವಿಟ್ಟು ಹಬ್ಬದ ಒಳಗೆ ಮಾಡಿ. ನಾಳೆ ದೀಪಾವಳಿ ಬಂದಾಗ ಇಷ್ಟು ರಶ್ ಆಗ್ತದೆ. It's very difficult to manage.
Please.
Section ಮುನ್ನೂರ ಮೂವತ್ತಾರು ಬ್ರಾಕೆಟ್ ತ್ರೀ ಒಳಗೆ ಕ್ಲಿಯರ್ ಆಗಿದೆ, ನಕಲಿ ದಾಖಲೆ ಕೊಟ್ಟರು ಅವ್ರ ಮೇಲೆ ಎಫ್ I R ಮಾಡ್ಬೇಕಂತ ಹೇಳಿ. ಬಟ್ ಇನ್ನೂ ಮಠ ಇಲ್ಲ. ಕಮಿಷನರ್ ಎಲ್ಲ ಗೊತ್ತಿದೆ ಆ ವಿಷಯ. ಅದಕ್ಕೆ ಕ್ರಮ ತಗೋಬೇಕಂತ ಹೇಳ್ತಾ ಇದ್ದಾರೆ, ಇನ್ನೂ ಕ್ರಮ ತಗೋತಾ ಇಲ್ಲ ಅವರು.
ಹಾ ಮೇಡಮ್, ಗೊತ್ತಿದೆ, ಅದು ಅದು ಹಿಯರಿಂಗ್ ಸ್ಟೇಜ್ ಅಲ್ಲಿ ಇದೆ.
ಅಲ್ಲ
ಈಗ ಮೇಡಮ್, ಇವ್ರದ್ದು ಒಂದು ಕಂಪ್ಲೇಂಟ್ ಇತ್ತು ಮೇಡಮ್, ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿಲ್ಲ ಮತ್ತು ಅಲ್ಲಿ ಬಿಲ್ಡಿಂಗ್ ಪರ್ಮಿಷನ್ ಕ್ಯಾನ್ಸಲ್ ಆದ್ರೂ ಕೂಡ ಅಲ್ಲಿ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಅದು ತಮ್ಮ ಕೂಡ ತಮಗೂ ಬಂದಿತ್ತು ಮೇಡಮ್ ಕಂಪ್ಲೇಂಟ್, ಅದು ನಾನು ನಮ್ಗೆ ರೆಫರ್ ಮಾಡಿದ್ರೆ ನಾನು ಅದನ್ನ ಮಾಡಿ ಫೈನಲ್ ಆರ್ಡರ್ ಪಾಸ್ ಮಾಡ್ತೀನಿ.
Sir, building plan ಅವರು ಡೂಪ್ಲಿಕೇಟ್ ಮಾಡಿ ಸಹಿ ಮಾಡಿಬಿಡ್ತಾರೆ.
ಅದೇ ಆ ಡೂಪ್ಲಿಕೇಟ್ ಇದೆಯೋ ಅದು ನಿಜವಾದ ಪ್ರತಿನೋ ಅನ್ನೋದನ್ನ ನಾನು D D T P section ಇಂದ ಅದರ ಬಗ್ಗೆ ಒಂದು ವರದಿ ಪಡೆದು ಅದರ ಮೇಲೆ ನಾನು ಕ್ರಮ ವಹಿಸ್ತೀನಿ ಅಂತ ಈಗಾಗಲೇ.
ಸರ್, ಒಂದು ವರ್ಷ ಎಂಟು ತಿಂಗಳಾಯ್ತು, ಇನ್ನೂ ಪರಿಶೀಲನೆಯಲ್ಲಿ ಇದ್ದಿದ್ದಾರೆ ಅವರು.
ಅಲ್ಲ, ನಾ ಬಂದ್ಮೇಲೆ ಫೋರ್ ನಾಲ್ಕು ಹಿಯರಿಂಗ್ ಮಾಡೀನಿ, ನಾಲ್ಕು ಹಿಯರಿಂಗ್ ಮಾಡೀನಿ.
ಅದ ಮಾಡಿದೆ ಸರ್. ಬಟ್ ಸರ್, ಅಸಲಿ ಅವ್ರ ನಕಲಿ ದಾಖಲೆ ನೋಡ್ಲಿಕ್ಕೆ ಹತ್ತು ನಿಮಿಷ ಸಾಕು ಸರ್. ಅದು ನೋಡ್ಲಿಕ್ಕೆ ಒಂದ್ ವರ್ಷ ಎಂಟು ತಿಂಗಳ ಬೇಕು.
ಅಲ್ಲಿ ಹಿಯರಿಂಗ್ ನಾನು ಬಂದು ನಾಲ್ಕು ಹಿಯರಿಂಗ್ ಮಾಡೀನಿ.
ಹಾ, ಅಲ್ಲ, ನಿಮ್ಗೆ ಹೇಳ್ತದಲ್ಲ, ಪಾಲಿಕೆ ಆಯುಕ್ತರಿಗೆ ಹೇಳ್ತಾ ಇದ್ದೇನೆ.
ಏನು ಆ
ಹಾ, ನೀವು ಬಂದಿರ್ಬೇಕು ಅದು.
ಆಯ್ತು, ನಾಲ್ಕು ಹಿಯರಿಂಗ್ ಮಾಡ್ತೀನಿ. ಫೈನ್ ಫೈನಲ್ ಹಿಯರಿಂಗ್ ನಿಮಗೂ ಗೊತ್ತಿದೆ, ನೀವು ಹಿಯರಿಂಗ್ ಅಲ್ಲಿ ಅಟೆಂಡ್ ಆಗ್ತಾ ಇಲ್ಲ.
ಹಾ ಹಾ
ಓಕೆ, ಆ ಡಾಕ್ಯುಮೆಂಟ್ಸ್ ಸ್ವಲ್ಪ ಏನಿದೆ ಅಂತ ಇನ್ನೂ ಪರಿಶೀಲನೆ ಮಾಡಿ ವರದಿ ಕೊಡು ಅಂತ ನಾನು ನಮ್ಮ ಬಿಲ್ಡಿಂಗ್ ಸೆಕ್ಷನ್ ಹೇಳಿದೆ. ಅವ್ರು ಕೊಟ್ಟ ಮೇಲೆ ಖಂಡಿತ ನಾನು ಕ್ರಮ.
ಸರ್, ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಕ್ ಹತ್ತು ನಿಮಿಷ ಸಾಕು ಸರ್.
ಅಲ್ಲ, ಅವ್ರು ಕೊಡ್ಬೇಕಲ್ಲ, ರಿಪೋರ್ಟ್ ಕೊಡ್ಬೇಕು.
ಅವ್ರು ಕೊಡ್ತಾ ಇಲ್ಲ. ಹಾ.